ನಮಸ್ಕಾರ ಸ್ನೇಹಿತರೆ, ಇನ್ನೇನು ಕರ್ನಾಟಕದಲ್ಲಿ 26ನೇ ತಾರೀಕಿನಿಂದ ಮೊದಲ ಹಂತದ ಚುನಾವಣೆ ಸ್ಟಾರ್ಟ್ ಆಗುತ್ತೆ. ಇವತ್ತೇ ಬಹಿರಂಗ ಪ್ರಚಾರಕ್ಕೆ ಅಂತ್ಯ, ಕಡೆಯ ದಿನ. ನಾಳೆ ಮನೆ ಮನೆಗೆ ಹೋಗಿ ಪ್ರಚಾರ ಮಾಡ್ಬೇಕಾಗುತ್ತೆ, ಡೋರ್ ಟು ಡೋರು. ನಾಡಿದ್ದು ಮತದಾನ ನಡೆಯುತ್ತೆ. ಸ್ನೇಹಿತರೆ, ಪಕ್ಷಗಳ ಮಧ್ಯೆ ಜಿದ್ದಾಜಿದ್ದು ಇರ್ತಕ್ಕಂತ ಈ ಸಂದರ್ಭದಲ್ಲಿ BJP ಹೈಕಮಾಂಡ್ಗೆ ಒಂದು ರಿಪೋರ್ಟ್ ಕೈ ಸೇರಿದೆ. ಈ ರಿಪೋರ್ಟ್ ಅಲ್ಲಿ BJP ಯಾವ ಯಾವ ಕ್ಷೇತ್ರದಲ್ಲಿ ಪಕ್ಕಾ ಗೆಲ್ಲುತ್ತೆ, ಯಾವ ಕ್ಷೇತ್ರಗಳಲ್ಲಿ ನೆಕ್ ಟು ನೆಕ್ ಫೈಟ್ ಇದೆ ಮತ್ತು ಸೋಲಲಿರುವ ಕ್ಷೇತ್ರಗಳು ಯಾವುವು, ಈ ಕ್ಷೇತ್ರದಲ್ಲಿ ನಮ್ ಕೈಲಿ ಗೆಲ್ಲೋದಿಕ್ಕೆ ಸಾಧ್ಯನೇ ಇಲ್ಲ, ಪ್ರಯತ್ನ ಮಾಡಿದ್ರೂ ಸಹ ಉಪಯೋಗ ಆಗೋದಿಲ್ಲ ಅನ್ನುವಂತ ಕ್ಷೇತ್ರಗಳು ಮತ್ತು 50-50 ಚಾನ್ಸಸ್ ಇರ್ತಕ್ಕಂಥ ಕ್ಷೇತ್ರಗಳು. ಕಡೆ ಕ್ಷಣದಲ್ಲಿ ತಕ್ಕಡಿ ಯಾವ ಕಡೆ ಬೇಕಾದ್ರೂ ತೂಗಬಹುದು. ಕಡೆಯ ಕ್ಷಣದಲ್ಲಿ ಅದು ಕಾಂಗ್ರೆಸ್ ಪರ ಬೇಕಾದ್ರೂ ವಾಲ್ಬಹುದು, BJP ಮತ್ತು ಜೆಡಿಎಸ್ ಮೈತ್ರಿಯ ಅಭ್ಯರ್ಥಿಯ ಪರ ಸಹ ತಕ್ಕಡಿ ವಾಲ್ಬಹುದು. ಅಂತಹ ಕ್ಷೇತ್ರಗಳು ಇದಾವೆ. ಈ ಎಲ್ಲಾ ಕ್ಷೇತ್ರಗಳ ಬಗ್ಗೆ ಡೀಟೇಲ್ಡ್ ಆಗಿರ್ತಕ್ಕಂಥ ಒಂದು ಗುಪ್ತ ರಿಪೋರ್ಟ್ ಈಗ ರಾಜ್ಯ BJP ಘಟಕದಿಂದ ಹೈಕಮಾಂಡ್ ಕೈ ಸೇರಿದೆ. ಈ ರೀತಿಯ ಗ್ಯಾರಂಟಿ ಪಕ್ಕಾ ಇರ್ತಕ್ಕಂತ ಮತ್ತು neck to neck 50-50 chances ಇರ್ತಕ್ಕಂತ ಎಲ್ಲ ಕ್ಷೇತ್ರಗಳ ಬಗ್ಗೆ ಮಾಹಿತಿ ಕೊಡ್ತೀನಿ ಸಂಪೂರ್ಣವಾಗಿ. ವಿಡಿಯೋನ ವೀಕ್ಷಣೆ ಮಾಡಿ ಮತ್ತು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಕರ್ನಾಟಕದಲ್ಲಿ ಒಟ್ಟು 28 ಸೀಟ್ಗಳ ಪೈಕಿ 25ರಲ್ಲಿ BJP ಪಕ್ಷ ಸ್ಪರ್ಧೆ ಮಾಡಿದೆ. ಉಳಿದ 3 ಕ್ಷೇತ್ರಗಳನ್ನು ಜೆಡಿಎಸ್ಗೆ ಬಿಟ್ಟುಕೊಟ್ಟಿದೆ, ಕೋಲಾರ, ಹಾಸನ ಮತ್ತು ಮಂಡ್ಯ. ಈ ಕಡೆ ಕಾಂಗ್ರೆಸ್ನವರು ಒಂಟಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಎಲ್ಲ 28 ಕ್ಷೇತ್ರದಲ್ಲಿ ಕರ್ನಾಟಕದಲ್ಲಿ. ಸ್ನೇಹಿತರೆ, ಈ ರಿಪೋರ್ಟ್ ನಲ್ಲಿ ಸುಮಾರು 5ರಿಂದ 6 ಕ್ಷೇತ್ರಗಳನ್ನು ಪಟ್ಟಿ ಮಾಡಲಾಗಿದೆ. ಅದರಲ್ಲಿ ನೆಕ್ ಟು ನೆಕ್ ಫೈಟ್ ಇದೆ, ಸುಮಾರು 50-50 ಚಾನ್ಸ್. ತಕ್ಕಡಿ ಯಾವ ಕಡೆ ಬೇಕಾದ್ರೂ ವಾಲ್ಬಹುದು. BJP ಮತ್ತು ಜೆಡಿಎಸ್ ಮೈತ್ರಿ ಬೇಕಾದ್ರೆ ಕೊನೆ ಕ್ಷಣದಲ್ಲಿ ಗೆದ್ಕೊಡ್ಬೋದು, ಅಥವಾ ಕಾಂಗ್ರೆಸ್ನವರು ಬೇಕಾದ್ರೆ ಕೊನೆ ಕ್ಷಣದಲ್ಲಿ ಗೆದ್ಕೊಡ್ಬೋದು. ಇನ್ನ BJP ಅವರು ಕಳಿಸಿರ್ತಕ್ಕಂತ ಈ ರಿಪೋರ್ಟ್ ನಲ್ಲಿ ಸದ್ಯದ ಮಟ್ಟಿಗೆ BJP ಕೊಂಚ ಮುನ್ನಡೆಯಲ್ಲಿರ್ತಕ್ಕಂತ, ಸ್ವಲ್ಪ ಮೇಲುಗೈ ಸಾಧಿಸಿರ್ತಕ್ಕಂತ 3 ಕ್ಷೇತ್ರಗಳನ್ನು ಲಿಸ್ಟ್ ಮಾಡಿದೆ. ಇನ್ನ 2 ಕ್ಷೇತ್ರಗಳಲ್ಲಿ BJP ಇಲ್ಲಿ ಗೆಲ್ಲೋದಿಕ್ಕೆ ಸಾಧ್ಯನೇ ಇಲ್ಲ, ಆಲ್ಮೋಸ್ಟ್ ಆಲ್ ಸೋಲು ಕಟ್ಟಿಟ್ಟ ಬುತ್ತಿ ಅನ್ನುವಂತಹ ರಿಪೋರ್ಟ್ನೇ ಕಳಿಸಲಾಗಿದೆ. ಆ 2 ಕ್ಷೇತ್ರಗಳು ಯಾವಪ್ಪ ಅಂದ್ರೆ, ಒಂದು ಚಿತ್ರದುರ್ಗ. ಇಲ್ಲಂತೂ ಹಾಲಿ MLA Chandrappa ಅವರ ಮಗ ಒಲ್ಲದ ಮನಸ್ಸಿನಿಂದ BJPಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಒಳೆಯಟು ಕೊಡೋ ಸಾಧ್ಯತೆ ಇಲ್ಲಿ ಜಾಸ್ತಿ ಇದೆ. ಗೋವಿಂದ ಕಾರಜೋಳರವರು ಇಲ್ಲಿ ಗೆಲ್ಲಲ್ಲ ಅನ್ನೋ ರಿಪೋರ್ಟ್ನೇ BJPಗೆ ಕಳಿಸಲಾಗಿದೆ. ಇನ್ನ ಎರಡನೇ ಕ್ಷೇತ್ರ ಗೆಲ್ಲೋದಿಕ್ಕೆ ಕಷ್ಟ, ಆಲ್ಮೋಸ್ಟ್ ಆಲ್ ಸಾಧ್ಯನೇ ಇಲ್ಲ ಅಂತ BJPಗೆ ಕಳಿಸಿರೋದು ಚಾಮರಾಜನಗರ. ಇದನ್ನು ಸಿದ್ದರಾಮಯ್ಯ ಅವರು ಸ್ವತಃ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. HC Mahadevappa ಅವರ ಪುತ್ರರನ್ನು ಇಲ್ಲಿಂದ ಕಣಕ್ಕಿಳಿಸಲಾಗಿದೆ.
ಕಳೆದ ಬಾರಿ BJP ಈ ಕ್ಷೇತ್ರನ ಕಡಿಮೆ ಮಾರ್ಜಿನ್ ಇಂದ ಗೆದ್ಕೊಂಡಿತ್ತು. ಶ್ರೀನಿವಾಸ್ ಪ್ರಸಾದ್ ಅವರು MP ಆಗಿದ್ರು. ಇನ್ನ BJP ಅವರು ಸ್ವಲ್ಪ ಸದ್ಯದ ಮಟ್ಟಿಗೆ ಮೇಲುಗೈ ಸಾಧಿಸಿರೋ ಕ್ಷೇತ್ರಗಳು ಮೂರಿದಾವೆ. ಒಂದು ಚಿಕ್ಕಬಳ್ಳಾಪುರ ಕ್ಷೇತ್ರ, ಇಲ್ಲಿಂದ ಡಾಕ್ಟರ್ ಸುಧಾಕರ್ ಅವರು ಸ್ವಲ್ಪ ಮುನ್ನಡೆಯಲ್ಲಿದ್ದಾರೆ. ಕೊಪ್ಪಳ ಕ್ಷೇತ್ರದಲ್ಲೂ ಸಹ BJP ಸ್ವಲ್ಪ ಮುನ್ನಡೆ ಇದೆ. ಇನ್ನೊಂದು ಬೀದರ್ ಕ್ಷೇತ್ರ, ಇಲ್ಲೂ ಸಹ BJP ಸದ್ಯದ ಮಟ್ಟಿಗೆ ಮುನ್ನಡೆಯಲ್ಲಿ ಇದೆ. ಆದ್ರೆ ಈ ಮೂರು ಕ್ಷೇತ್ರಗಳಲ್ಲಿ ಅಪಾಯ ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ರಿಪೋರ್ಟ್ ಕೊಟ್ಟಿದೆ BJP. ಸ್ನೇಹಿತರೆ, ಇನ್ನ ನೆಕ್ ಟು ನೆಕ್ ಫೈಟ್ ನಡೀತಾ ಇರ್ತಕ್ಕಂಥದ್ದು, ಹಾವು ಏಣಿ ಆಟ, ಕಡೆ ಕ್ಷಣದಲ್ಲೂ ಏನು ಹೇಳೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಕ್ಷೇತ್ರಗಳು ಆರಿದಾವೆ. ಅದರಲ್ಲಿ ಪ್ರಥಮ ಸ್ಥಾನದಲ್ಲಿ ಬರೋದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ. ಇದಂತೂ ಈಗ ರಾಷ್ಟ್ರದ ಗಮನ ಸೆಳೆದು ಬಿಟ್ಟಿದೆ ದೇವೇಗೌಡರ ಫ್ಯಾಮಿಲಿಯ ಡಾಕ್ಟರ್ ಅವರ ಸ್ಪರ್ಧೆಯಿಂದ. ಮಾಧ್ಯಮಗಳನ್ನು ನಾವು ನೋಡಿದಾಗ, ಸೋಷಿಯಲ್ ಮೀಡಿಯಾಗಳನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಒಂದಂತೂ ನಮಗೆ ಸ್ಪಷ್ಟ ಆಗುತ್ತೆ. ಈ ಕ್ಷಣದಲ್ಲಿ ಸ್ವಲ್ಪ ನೆಮ್ಮದಿ ಡಾಕ್ಟರ್ ಮಂಜುನಾಥ್ ಅವರಿಗೆ ಸಿಕ್ಕಿದೆ, ಸ್ವಲ್ಪ ಮುನ್ನಡೆಯಲ್ಲಿದ್ದಾರೆ. ಆದರೆ DK Shivakumar ಅವರು ಇದನ್ನು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. ಸರ್ಕಾರ ಸಹ ಅವ್ರದೇ ಇದೆ, DCM ಸಹ ಆಗಿದ್ದಾರೆ. ತಮ್ಮನ ಗೆಲುವಿಗೆ ಬೇಕಾದ ಎಲ್ಲ ಪ್ರಯತ್ನಗಳನ್ನು ಮಾಡೇ ಮಾಡ್ತಾರೆ. ಹಾಗಾಗಿ ಈ ಕ್ಷೇತ್ರ ನೆಕ್ ಟು ನೆಕ್ ಫೈಟ್ ಇದೆ ಅಂತ BJP ಗುರುತಿಸಿದೆ. ಇನ್ನ ಚಿಕ್ಕೋಡಿನಲ್ಲೂ ಸಹ ನೆಕ್ ಟು ನೆಕ್ ಫೈಟ್ ಇದೆ. ಅಣ್ಣಾ ಸಾಹೇಬ್ ಜೊಲ್ಲೆಯವರಿಗೆ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ನೆಕ್ ಟು ನೆಕ್ ಫೈಟ್ ಕೊಡ್ತಾ ಇದ್ದಾರೆ. ಇಲ್ಲಿ ಜಾರಕಿಹೊಳಿ ಅವರ ಬ್ರದರ್ಸು ರಮೇಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಅವರ ನಡೆ ಏನಾಗಿರುತ್ತೆ ಅನ್ನೋದೇ ಕುತೂಹಲ. ನಿಜಕ್ಕೂ ಅವರು BJP ಅಭ್ಯರ್ಥಿ ಜೊಲ್ಲೆಯವರಿಗೆ ಸಪೋರ್ಟ್ ಮಾಡ್ತಾರಾ? ಅದನ್ನ ಕಾದು ನೋಡ್ಬೇಕು. ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲೂ ಫೈಟ್ ಜೋರಾಗಿದೆ. ಹಾವು ಏಣಿ ಆಟ ಕಡೆಯ ಕ್ಷಣದವರೆಗೂ ನಡೆಯುತ್ತೆ ತುಕಾರಾಂ ಮತ್ತು ಶ್ರೀರಾಮುಲು ಅವರ ನಡುವೆ. ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲೂ ಸಹ ನೆಕ್ ಟು ನೆಕ್ ಫೈಟ್ ಇದೆ ಅಂತ BJP ರಿಪೋರ್ಟ್ ನಲ್ಲಿ ಹೇಳಿದೆ. ಇಲ್ಲಿ ಶಾಮನೂರು ಶಿವಶಂಕರಪ್ಪನವರ ಕುಟುಂಬ ಮತ್ತು GM Siddeshwar ಅವರ ಕುಟುಂಬದ ಮಧ್ಯೆ ಹಣಾಹಣಿ ನಡೀತಾ ಇದೆ. ದಾವಣಗೆರೆ ಕ್ಷೇತ್ರನ BJP ಅವರು ಸತತವಾಗಿ ಗೆಲ್ತಾನೆ ಬಂದಿದ್ದಾರೆ. ಈ ಬಾರಿ ಅವರಿಗೆ ಆಂಟಿ ಇನ್ಕಂಬೆನ್ಸಿ ಕಾಡ್ತಾ ಇದೆ. ಹಾಗಾಗಿ ಟಿಕೆಟ್ ನ ಚೇಂಜ್ ಮಾಡಿ GM Siddeshwar ಅವರ ಬದಲಿಗೆ ಅವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ಕೊಟ್ಟಿತ್ತು ಹೈಕಮಾಂಡ್. ಆದ್ರೆ ಮತ್ತೊಬ್ಬ ಮಹಿಳಾ ಅಭ್ಯರ್ಥಿನೇ ಕಾಂಗ್ರೆಸ್ನವರು ಕಣಕ್ಕಿಳಿಸಿದ್ದಾರೆ. ಅವರು SS Mallikarjun ಅವರ ಪತ್ನಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಫೈಟ್ ಜಾಸ್ತಿ ಕೊಡ್ತಾ ಇದ್ದಾರೆ. ರಾಯಚೂರು ಕ್ಷೇತ್ರದಲ್ಲೂ ಸಹ ಸಖತ್ ಫೈಟ್ ಇದೆ. ರಾಜ ಅಮರೇಶ್ ನಾಯಕ್ ಅವರು BJಪಿಯಿಂದ ಸ್ಪರ್ಧೆ ಮಾಡಿದ್ರೆ, ನಿವೃತ್ತ IAS ಅಧಿಕಾರಿ ಕುಮಾರ್ ನಾಯಕ್ ಅವರು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ದಾರೆ. ಇಲ್ಲಿ BV Nayak ಅವರ ನಡೆನೇ ನಿಗೂಢ. ಟಿಕೆಟ್ ವಂಚಿತರಾಗಿರ್ತಕ್ಕಂತ ಅವರು ಎಲ್ಲಿ BJಪಿಗೆ ಒಳ ಏಟು ಕೊಡ್ತಾರೋ ಅಂತ ರಿಪೋರ್ಟ್ ನಲ್ಲಿ ಮೆನ್ಷನ್ ಮಾಡಲಾಗಿದೆ. ಹಾಗಾಗಿ ಇದು ನೆಕ್ ಟು ನೆಕ್ ಫೈಟ್ ಇರೋ ಕ್ಷೇತ್ರ ಅಂತ ಗುರುತಿಸಿದೆ. ಇನ್ನು ನೆಕ್ ಟು ನೆಕ್ ಫೈಟ್ ಇರ್ತಕ್ಕಂತ ಆರನೇ ಕ್ಷೇತ್ರ ಕಲಬುರ್ಗಿ. ಇಲ್ಲಿ ಸ್ವತಃ AICC ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ ಖರ್ಗೆ ಅವರ ಅಳಿಯ ದೊಡ್ಡಮನಿ ಅವರನ್ನು ಕಣಕ್ಕಿಳಿಸಲಾಗಿದೆ. ಸ್ನೇಹಿತರೆ, ಈ 6 ಕ್ಷೇತ್ರಗಳು ಕಡೆ ಕ್ಷಣದಲ್ಲಿ ಯಾರ ಪಾಲು ಬೇಕಾದ್ರೂ ಆಗ್ಬೋದು. ಜೆಡಿಎಸ್ ಮತ್ತು BJP ಅಭ್ಯರ್ಥಿ ಗೆದ್ದು ಬೀಗಬಹುದು ಅಥವಾ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದು ಬೀಗಬಹುದು. ಇನ್ನು ಉಳಿದಿರತಕ್ಕಂತ 13ರಿಂದ 14 ಕ್ಷೇತ್ರಗಳಲ್ಲಿ there is no ifs and buts, ಯಾವುದೇ ಸಂದೇಹ ಅನುಮಾನಗಳಿಗೆ ಅವಕಾಶನೇ ಇಲ್ಲ. ಇಲ್ಲಿ BJP ಗೆಲ್ತಾ ಇದೆ ಸ್ಪಷ್ಟವಾಗಿ ಅಂತ BJP ಅವರು ರಾಜ್ಯದಿಂದ ಗಳಿಸಿರ್ತಕ್ಕಂತ ಗುಪ್ತ ರಿಪೋರ್ಟ್ ನಲ್ಲಿ ಮೆನ್ಷನ್ ಮಾಡಲಾಗಿದೆ. ಬೆಳಗಾವಿ ಕ್ಷೇತ್ರ, ಈ ಕ್ಷೇತ್ರದಲ್ಲಿ BJP ಗೆಲ್ಲುತ್ತೆ ಅನ್ನುತ್ತೆ. ಸತೀಶ್ ಜಾರಕಿಹೊಳಿ ಅವರ ನಿಗೂಢ ನಡೆ ಇಲ್ಲಿ ಜಗದೀಶ್ ಶೆಟ್ಟರ್ ಅವರ ಗೆಲುವಿಗೆ ಅನುಕೂಲ ಮಾಡಿಕೊಡ್ತಾ ಇದೆ. ಮೃಣಾಲ್ ಹೆಬ್ಬಾಳ್ಕರ್ ಅವರ ಕೈ ಮೇಲಾಗದಂತೆ ಸ್ವತಃ ಕಾಂಗ್ರೆಸ್ನ ಬೆಳಗಾವಿ ಮತ್ತು ಚಿಕ್ಕೋಡಿ ಭಾಗದ ನಾಯಕರೇ ಪ್ರಯತ್ನ ಮಾಡ್ತಾ ಇರೋದು ಸ್ಪಷ್ಟ. ಇನ್ನು ಎರಡನೇದು ಬಾಗಲಕೋಟೆ. ಇಲ್ಲಿ ಕಾಂಗ್ರೆಸ್ನ ವೀಣಾ ಕಾಶಪ್ಪನವರ ಮುನಿಸು PC ಗದ್ದಿಗೌಡರಿಗೆ ವರ ಆಗೋ ಎಲ್ಲ ಲಕ್ಷಣಗಳು ಇದಾವೆ. ಈ ಕ್ಷೇತ್ರದಲ್ಲಿ BJP ಗೆಲ್ತಾ ಇದೆ ಅನ್ನುತ್ತೆ ರಿಪೋರ್ಟ್. ವಿಜಯಪುರ ಕ್ಷೇತ್ರದಿಂದ ಜಿಗಜಿಣಗಿ ಅವರು ಗೆಲ್ತಾರೆ ಅಂತ ಹೇಳಲಾಗಿದೆ. ಹಾವೇರಿ ಕ್ಷೇತ್ರದಲ್ಲೂ ಸಹ ರಿಪೋರ್ಟ್ ಪ್ರಕಾರ ಬಸವರಾಜ ಬೊಮ್ಮಾಯಿ ಅವರು ಗೆಲ್ತಾ ಇದ್ದಾರೆ. ಇನ್ನ ಮುಂದಿನ ಕ್ಷೇತ್ರ ಧಾರವಾಡ ಲೋಕಸಭಾ ಕ್ಷೇತ್ರ. ಇಲ್ಲಿ ಇದನ್ನ ಇದುವರೆಗೂ 50-50ಗೆ ಸೇರಿಸಲಾಗಿತ್ತು. ಯಾವಾಗ ನೇಹಾ ಪ್ರಕರಣ ನಡೀತೋ ಆಗ ಇದು BJPಗೆ ಪ್ಲಸ್ ಆಗೋ ಎಲ್ಲ ಸಾಧ್ಯತೆಗಳು ಇದಾವೆ. ದಿಂಗಾಲೇಶ್ವರ ಸ್ವಾಮೀಜಿ ಸಹ ನಾಮಪತ್ರನ ವಾಪಸ್ ತೆಗೆದುಕೊಂಡಿದ್ದಾರೆ. ಇದು ಪ್ರಹ್ಲಾದ್ ಜೋಶಿ ಅವರ ಗೆಲುವಿಗೆ ಕಾರಣ ಆಗಿದೆ ಅಂತ BJP ರಿಪೋರ್ಟ್ ನಲ್ಲಿ ಸ್ಪಷ್ಟವಾಗಿ ಮೆನ್ಷನ್ ಮಾಡಲಾಗಿದೆ. ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಉತ್ತರ ಕನ್ನಡದಿಂದ ಗೆಲ್ತಾರೆ ಅಂತ ಹೇಳ್ತಾ ಇದೆ ರಿಪೋರ್ಟ್. ಶಿವಮೊಗ್ಗ ಕ್ಷೇತ್ರದಿಂದ BY Raghavendra ಅವರೇ ಮತ್ತೊಮ್ಮೆ ಆಯ್ಕೆಯಾಗ್ತಾರೆ ಅಂತ ತೋರಿಸಲಾಗಿದೆ. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಿಂದ ಸಹ ಕೋಟಾ ಶ್ರೀನಿವಾಸ ಪೂಜಾರಿ ಅವರೇ ಗೆಲ್ತಾರೆ ಅನ್ನುತ್ತೆ BJPಯ ರಿಪೋರ್ಟ್. ದಕ್ಷಿಣ ಕನ್ನಡದಲ್ಲೂ ಸಹ BJPಯ ಸರ್ವೆ ರಿಪೋರ್ಟ್ ನಲ್ಲಿ ಗೆಲುವನ್ನು ತೋರಿಸಲಾಗಿದೆ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ, ಇಲ್ಲಿ ಪ್ರತಾಪ್ ಸಿಂಹ ಅವರು ಒಳೇಟು ಕೊಡ್ತಾರೆ BJPಗೆ ಅಂತ ಕಾಂಗ್ರೆಸ್ ಭಾವಿಸಿತ್ತು. ಆದರೆ BJPಯ ರಿಪೋರ್ಟ್ ನಲ್ಲಿ ಇಲ್ಲಿ ಸ್ಪಷ್ಟವಾಗಿ ಮಹಾರಾಜರೇ ಗೆಲ್ತಾರೆ ಅಂತ ತೋರಿಸಲಾಗಿದೆ. ಬೆಂಗಳೂರು ಉತ್ತರದಿಂದ ಶೋಭಾ ಕರಂದ್ಲಾಜೆ ಅವರು, ಬೆಂಗಳೂರು ಕೇಂದ್ರದಿಂದ ಮೋಹನ್ ಅವರು ಮತ್ತು ಬೆಂಗಳೂರು ಸೌತ್ ಇಂದ ತೇಜಸ್ವಿ ಸೂರ್ಯ ಅವರು ಗೆಲ್ತಾರೆ ಅಂತ ರಿಪೋರ್ಟ್ ನಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಅಷ್ಟೇ ಯಾಕೆ, ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಸಹ ಸೋಮಣ್ಣ ಅವರು BJಪಿಯಿಂದ ಗೆಲ್ತಾರೆ ಅಂತ ತೋರಿಸಲಾಗಿದೆ. ಸ್ನೇಹಿತರೆ, ಇದುವರೆಗೂ ನೀವು ಯಾವ ಕ್ಷೇತ್ರಗಳಲ್ಲಿ BJP ಸ್ಪಷ್ಟವಾಗಿ ಗೆಲ್ಲಬಹುದು, 50-50 ಚಾನ್ಸಸ್ ಅಥವಾ ನೆಕ್ ಟು ನೆಕ್ ಫೈಟ್ ಯಾವ ಕ್ಷೇತ್ರಗಳಲ್ಲಿದೆ ಮತ್ತು ಸ್ವಲ್ಪ ಸ್ವಲ್ಪ ಮುನ್ನಡೆ ಇರ್ತಕ್ಕಂತ 3 ಕ್ಷೇತ್ರಗಳು ಯಾವುವು ಅನ್ನೋದರ ಬಗ್ಗೆ ಡೀಟೇಲ್ಸ್ ತಿಳ್ಕೊಂಡ್ರಿ. ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ಧನ್ಯವಾದ.